ಕೃಷ್ಣನ ಕಥೆಯ ಇಂದಿನ ವಿಡಿಯೋದಲ್ಲಿ ಕೃಷ್ಣನು ಪೋತನೆಯ ಸಂಹಾರವನ್ನು ಹೇಗೆ ಮಾಡಿದ ಎಂಬ ವಿಷಯದ ಬಗ್ಗೆ ತಿಳಿದೆವು. ನಂತರದ ಕಥೆಯನ್ನು ಈಗ ತಿಳಿಯೋಣ. ಇವತ್ತಿನ ಕತೆ ಕೃಷ್ಣನ ಬಾಯೊಳಗಿನ ಬ್ರಹ್ಮಾಂಡ. ಶ್ರೀಕೃಷ್ಣನು ಪೋತನೆಯ ಸಂಹಾರ ಮಾಡಿದ ನಂತರ ಕೃಷ್ಣನು ಬಲು ತುಂಟನಿದ್ದ ಕಾರಣ ಯಶೋದೆಯು ಕೃಷ್ಣನನ್ನು ಬಲು ಜಾಗರೂಕತೆಯಿಂದ ನೋಡಿಕೊಳ್ಳುತ್ತಿರುತ್ತಾಳೆ. ಒಂದು ಸಲ ಶ್ರೀಕೃಷ್ಣನು ಅಣ್ಣ ಬಲರಾಮನ ಜೊತೆ ಅಂಗಳದಲ್ಲಿ ಆಟ ಆಡುತ್ತಿರುತ್ತಾನೆ. ಮಕ್ಕಳಿಬ್ಬರಿನ್ನೂ ಚಿಕ್ಕವರು. ಆಟವಾಡುತ್ತಿರುವಾಗ ತುಂಟ ಕೃಷ್ಣನು ಒಂದು ಹಿಡಿ ಮಣ್ಣನ್ನು ಬಾಯಿಗೆ ಹಾಕಿಕೊಳ್ಳುತ್ತಾನೆ. ಇದನ್ನು ಕಂಡ ಬಲರಾಮನು ತಾಯಿ ಯಶೋದೆಯನ್ನು ಹೀಗೆ ಕರೆಯುತ್ತಾನೆ. ಅಮ್ಮ ಬೇಗ ಬಾ, ಕೃಷ್ಣ ಮಣ್ಣು ತಿನ್ನುತ್ತಿದ್ದಾನೆ, ಬಾಯಿಯೊಳಗೆ ಮಣ್ಣು ತುಂಬಿಕೊಂಡಿದ್ದಾನೆ ಎಂದು ಬಲರಾಮ ಗಟ್ಟಿಯಾಗಿ ಕೂಗಿಕೊಳ್ಳುತ್ತಾನೆ. ಬಲರಾಮ ಕೂಗಿದ್ದನ್ನು ಕೇಳಿ ಯಶೋದೆಯು ಕೃಷ್ಣನ ಬಳಿಗೆ ಓಡಿ ಬರುತ್ತಾಳೆ. ಬಂದು ಕೃಷ್ಣನನ್ನು ಹೀಗೆ ಕೇಳುತ್ತಾಳೆ. ಓ ಕೃಷ್ಣ, ಏನು ಮಾಡಿದೆ? ನೀನು ಮಣ್ಣು ತಿಂದೆಯಾ ಎಂದು ಬೊಬ್ಬೆ ಹಾಕಿದಳು. ಆಗ ಶ್ರೀಕೃಷ್ಣನು ಏನೂ ಗೊತ್ತಿಲ್ಲದವನಂತೆ ಇಲ್ಲ ಎಂದು ತಲೆ ಅಲುಗಾಡಿಸಿದ. ಇದನ್ನು ಕಂಡ ಬಲರಾಮ, ಇಲ್ಲಮ್ಮ ಇಲ್ಲ, ಕೃಷ್ಣ ಸುಳ್ಳು ಹೇಳುತ್ತಿದ್ದಾನೆ, ಅವನು ಮಣ್ಣು ತಿನ್ನುತ್ತಿರುವುದನ್ನು ನಾನೇ ಕಣ್ಣಾರೆ ನೋಡಿದೆ ಎಂದು ಹೇಳುತ್ತಾನೆ. ಬಲರಾಮ ಹೇಳಿದ ಮಾತನ್ನು ಕೇಳಿದ ಯಶೋದೆಯು ಕೃಷ್ಣನಿಗೆ ಹೀಗೆ ಕೇಳುತ್ತಾಳೆ. ಹಾಗಾದರೆ ನಿನ್ನ ಬಾಯಿ ತೆರೆದು ತೋರಿಸು, ಬಲರಾಮ ಹೇಳುತ್ತಿರುವುದು ನಿಜವೇ ಎಂದು ನಾನು ಪರೀಕ್ಷಿಸಬೇಕು ಎಂದು ಯಶೋದೆ ನುಡಿದಳು. ಆಗ ಕೃಷ್ಣನ ಕಣ್ಣುಗಳು ಹೊಳೆದವು, ಮುಖದಲ್ಲಿ ಮಂದಹಾಸ ಮೂಡಿತ್ತು. ಅವನು ಬಾಯಗಲಿಸಿ ನಿಂತ. ಕೃಷ್ಣನ ಬಾಯನ್ನು ನೋಡಿದ ಯಶೋದೆಗೆ ಅಚ್ಚರಿಯೊಂದು ಕಾದಿತ್ತು. ಅದೇನೆಂದರೆ ಕೃಷ್ಣನ ಬಾಯೊಳಗೆ ಇಡೀ ಬ್ರಹ್ಮಾಂಡವೇ ಕಾಣಿಸಿತು. ಇದನ್ನು ಕಂಡ ಯಶೋದೆಗೆ ಕೃಷ್ಣನ ಬಗ್ಗೆ ಗರ್ಗಮುನಿಗಳು ಆಡಿದ ಮಾತುಗಳು ನೆನಪಾದವು. ಇದರ ಜೊತೆಗೆ ಕಂಸನ ಬಗ್ಗೆ ವಸುದೇವ ನೀಡಿದಂತಹ ಎಚ್ಚರಿಕೆಯ ಮಾತುಗಳು ಸಹ ನೆನಪಾಯಿತು. ಇದನ್ನೆಲ್ಲ ಕಂಡ ಯಶೋದೆಯು ತನ್ನ ಮಗ ಶ್ರೀಕೃಷ್ಣನ ಬಗ್ಗೆ ಹೀಗೆ ಹೇಳುತ್ತಾಳೆ. ನನ್ನ ಮಗ ಸಾಮಾನ್ಯ ಮನುಷ್ಯನಲ್ಲ, ಅವನು ಒಬ್ಬ ದೇವರು ಎಂಬುದು ಯಶೋದೆಗೆ ಆಗ ಮನವರಿಕೆಯಾಗುತ್ತದೆ. ಈ ಕತೆ ಮುಂದೇನಾಯಿತು ಎಂಬುದನ್ನು ನಂತರದ ವಿಡಿಯೋದಲ್ಲಿ ನೋಡೋಣ. ಈ ಕತೆ ಏನಾದರೂ ನಿಮಗಿಷ್ಟ ಆದರೆ ಈ ಕತೆಗೊಂದು ಲೈಕ್ ಕೊಡಿ ಹಾಗೂ ಕತೆ ಹೇಗಿದೆ ಎಂಬ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.